ಶ್ರೀಯುತ ಮುನೇಗೌಡರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಮ್ಮ ಪುನೀತ್ ರಾಜ್ಕುಮಾರ್ ಆಟೋ ಚಾಲಕರ ಕ್ಷೇಮಾಭಿವೃದ್ಧಿ ಸಂಘ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಅವ್ರಿಗೂ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ಮತ್ತೊಬ್ಬರು ಕಾಂಗ್ರೆಸ್ ಹಿರಿಯ ಮುಖಂಡರಾದಂಥ ಆನೇಪುರ ಹನುಮಂತಣ್ಣರು ಆಗಮಿಸಿದ್ದಾರೆ. ಅವ್ರಿಗೂ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮತ್ತು ನಮ್ಮ ಶಿವಾರಪಟ್ಟಣ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದಂಥ ಜಗನ್ನಾಥಾಚಾರ್ಯ ಅವರು ಬಂದಿದ್ದಾರೆ. ಅವ್ರಿಗೂ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮತ್ತು ಮಾಜಿ ತಾಲೂಕು ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾದಂಥ ತ್ರಿವೇಣಿ ಮೇಡಮ್, ಮಾಜಿ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯಿತಿ ಅಧ್ಯಕ್ಷರಾದಂಥ ತ್ರಿವೇಣಿ ಮೇಡಮ್ ಅವ್ರು ಬಂದಿದ್ದಾರೆ. ಅವ್ರಿಗೂ ನಾನು ಎಲ್ಲ ಆಟೋ ಘಟಕದ ಎಲ್ಲ ಸದಸ್ಯರುಗಳು ದಯವಿಟ್ಟು ವೇದಿಕೆ ಮುಂಭಾಗ ಆಗಮಿಸಬೇಕು. ಈಗ ಕೆಲವೇ ನಿಮಿಷಗಳಲ್ಲಿ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಈ ಒಂದು ಆಟೋ ಘಟಕ ಉದ್ಘಾಟನಾ ಕಾರ್ಯಕ್ರಮವನ್ನ ಮಾಲೂರಿನ ಜನಪ್ರಿಯ ಶಾಸಕರಾದಂಥ ಶ್ರೀಯುತ ಕೆ ವೈ ನಂಜೇಗೌಡರು, ವಿಧಾನ ಪರಿಷತ್ ಸದಸ್ಯರಾದಂಥ ಎಂ ಎಲ್ ಸಿ ಅನಿಲ್ ಕುಮಾರ್ ಅವರು, ಮತ್ತೆ ನಮ್ಮ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾದಂಥ ಮುನೇಗೌಡರು, ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು ಜಗನ್ನಾಥಾಚಾರ್ಯವರಿಂದ ಈ ಒಂದು ಉದ್ಘಾಟನಾ ಕಾರ್ಯಕ್ರಮ ಆಗ್ತಾ ಇದೆ.
ಎಲ್ರಿಗೂ ನಮಸ್ಕಾರ. ಈ ದಿನದ ಶ್ರೀ ಪುನೀತ್ ರಾಜ್ಕುಮಾರ್ ಆಟೋ ಚಾಲಕರ ಕ್ಷೇಮಾಭಿವೃದ್ಧಿ ಸಂಘದ ಉದ್ಘಾಟನೆಯನ್ನು ನಡೆಸಿ ನೆರವೇರಿಸಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಮಾಲೂರು ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು, ನಮ್ಮೆಲ್ಲರ ಆತ್ಮೀಯರು, ಹಿರಿಯರು ಆದಂಥ ನಂಜೇಗೌಡಣ್ಣವರೇ ಮತ್ತು ಕೋಲಾರ ಜಿಲ್ಲಾ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರು ಆದಂಥ ಸ್ನೇಹಿತರು ಆದಂಥ ಶಿವಕುಮಾರ್ ಅವರೇ, ನಮ್ಮ ಮುಖಂಡರು ಆದಂಥ ಮುನ್ರಾಜಣ್ಣವರೇ, ಮಾಲೂರು ತಾಲೂಕು ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರು, ನಮ್ಮ ಆತ್ಮೀಯ ಸ್ನೇಹಿತರು ಆದಂಥ ಮುನೇಗೌಡ್ರೆ, ಹಿರಿಯರು, ಕೋಲಾರ ಜಿಲ್ಲಾ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಆದಂಥ ಹನುಮಂತಣ್ಣವರೇ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮುಖಂಡರುಗಳೇ, ಎಲ್ಲ ಗೌರವಾನ್ವಿತರೆ, ಎಲ್ಲ ಸ್ನೇಹಿತರೆ ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಆಟೋ ಚಾಲಕರ ಸಂಘದ ಎಲ್ಲ ಪದಾಧಿಕಾರಿಗಳೇ ಮತ್ತು ಆತ್ಮೀಯರೇ, ಇವತ್ತು ಒಂದು ಆಟೋ ಚಾಲಕರ ಸಂಘವನ್ನು ನೀವೆಲ್ಲ ಸ್ಥಾಪನೆ ಮಾಡಿಕೊಂಡು ಆ ಚಾಲಕರ ಸಂಘದ ಏನು ಸಮಸ್ಯೆಗಳಿರ್ತವೆ ಚಾಲಕರಿಗೆ ಅಥವಾ ಅಲ್ಲಿ ದಿನನಿತ್ಯದ ಅವರ ಆಗುಹೋಗುಗಳಲ್ಲಿ ಯಾವ ರೀತಿ ನಾವೆಲ್ಲ ಕೂಡ ಒಗ್ಗಟ್ಟಾಗಿರಬೇಕು, ಇವೆಲ್ಲವನ್ನ ಸೇರಿಸಿಕೊಂಡು ಒಂದು ಸಂಘಟನೆ ಮಾಡ್ತಕ್ಕಂಥದ್ದು ಮೊದಲಿಂದ ಕೂಡ ಬಂದಿರತಕ್ಕಂಥದ್ದು.
ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ನಮ್ಮ ನರಸಾಪುರ ಮತ್ತು ಮಾಲೂರು ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಪುನೀತ್ ರಾಜ್ಕುಮಾರ್ ಆಟೋ ಚಾಲಕರ ಕ್ಷೇಮಾಭಿವೃದ್ಧಿ ಸಂಘವನ್ನು ಪ್ರಾರಂಭ ಮಾಡಿ ಈ ಸಂಘವನ್ನು ಉದ್ಘಾಟನೆಗೆ ನನ್ನ ಕೂಡ ಕರೆದಿದ್ದೀರಿ. ನನ್ನ ಜೊತೆಯಲ್ಲಿ ನಮ್ಮ ಎಮ್ ಎಲ್ ಸಿ ಅನಿಲ್ ಕುಮಾರ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅದೇ ರೀತಿ ಐದು ಗ್ಯಾರಂಟಿಯ ಜಿಲ್ಲಾ ಅಧ್ಯಕ್ಷರು ಶಿವ ಅವರು ಕೂಡ ಭಾಗವಹಿಸಿದ್ದಾರೆ. ಇನ್ನೊಬ್ಬ ಹಿರಿಯರು ಆನ್ಯಾಪುರ ಹನುಮಂತನವರು, ಕೃಷಿಕ ಸಮಾಜದ ರಾಜ್ಯ ನಿರ್ದೇಶಕರು ಆದ ಹನುಮಂತಣ್ಣವರು ಕೂಡ ಭಾಗವಹಿಸಿದ್ದಾರೆ. ಇಲ್ಲಿ ಗ್ರಾಮ ಪಂಚಾಯತಿಯ ಸ್ಥಳೀಯ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಮುನೇಗೌಡರು ಇದ್ದಾರೆ. ಮತ್ತು ಪಕ್ಕದ ನಮ್ಮ ಮುನ್ರಾಜಣ್ಣವರು ಕೂಡ, ನಮ್ಮ ಕಲ್ಲಳ್ಳಿ ರಾಜಕಲ್ಲಳ್ಳಿ ಸಂತ ರಾಜಕಲ್ಲಳ್ಳಿ ಮುನ್ರಾಜಣ್ಣವರು ಕೂಡ ಭಾಗವಹಿಸಿದ್ದಾರೆ. ಅದೇ ರೀತಿ ನೌಕರ ಸಂಘದ ತಾಲೂಕಿನ ಅಧ್ಯಕ್ಷರಾದ ಮುನೇಗೌಡರು ಕೂಡ ಭಾಗವಹಿಸಿದ್ದಾರೆ. ಮತ್ತು ಕನ್ನಡ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದ ನಾಣಿಯವರು ಭಾಗವಹಿಸಿದ್ದಾರೆ. ಮತ್ತು ನಮ್ಮ ಗ್ರಾಮ ಪಂಚಾಯತಿ ನರಸಾಪುರ ಗ್ರಾಮ ಪಂಚಾಯತಿ ಮೆಂಬರ್ಸ್ ಆದ ಕೆ ಇ ಬಿ ಚಂದ್ರ ಅವರು ಕೂಡ ಭಾಗವಹಿಸಿದ್ದಾರೆ. ಅದ್ರ ಜೊತೆಗೆ ನಮ್ಮ ಗ್ರಾಮ ಪಂಚಾಯತಿ ಸುವಾರಪಟ್ಟಣ ಗ್ರಾಮ ಪಂಚಾಯತಿಯ ಮೆಂಬರ್ ನಾಯಕ್ ನಾಯಕ್ ಭಾಗವಹಿಸಿದ್ದಾರೆ. ಅದೇ ರೀತಿ ಪಿ ಡಿ ಒ ನಮ್ಮ Shivarapatna P D O Ramesh Nayak ಭಾಗವಹಿಸಿದ್ದಾರೆ. ಮತ್ತೆ ಮಾಜಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರು ನಾಗವೇಣಿ ಚಂದ್ರ ನಾಯಕ್ ಅವರು ಕೂಡ ಭಾಗವಹಿಸಿದ್ದಾರೆ. ಆಮೇಲೆ ಇನ್ನೊಬ್ಬ ಹಿರಿಯರು ನಮ್ಮ ಪಕ್ಷದ ಮುಖಂಡರು ಆದ ಜಗನ್ನಾಥಾಚಾರ್ಯ ಅವರು ಭಾಗವಹಿಸಿದ್ದಾರೆ. ಮತ್ತೆ ಇನ್ನೊಬ್ಬ ನಮ್ಮ ಗ್ರಾಮ ಪಂಚಾಯತಿಯ ಮೆಂಬರು ಆದ ಉಪಾಧ ಸಾರಿ ಹೌದಪ್ಪ ಉಪಾಧ್ಯಕ್ಷರಾದ ತಿಮ್ಮಯ್ಯ ನಾಯಕ್ ಭಾಗವಹಿಸಿದ್ದಾರೆ. ಅದೇ ರೀತಿ ಮಾಲೂರು ತಾಲೂಕು ಆಟೋ ಸಂಘದ ಅಧ್ಯಕ್ಷರು ಮತ್ತೆ ಶೆಟ್ಟಿ ಶೆಟ್ಟಿನಪ್ಪ ಮಂಜುನಾಥ್ ಶೆಟ್ಟಿ ಶೆಟ್ಟಿ ಕೂಡ ಭಾಗವಹಿಸಿದ್ದಾರೆ. ಸುಮಾರು ಜನ ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀವಿ. ಆ ಮುರಳಿ ನಮ್ಮ ಮುರಳಿ ಅವರು ಕೂಡ ಸಾರಿ ಮುರಳಿ ಅವರು ಕೂಡ ಭಾಗವಹಿಸಿದ್ದಾರೆ. ಮತ್ತೆ ಇನ್ನು ಕನ್ನಡ ಪರ ಸಂಘಟನೆಗಳ ಹೋರಾಟಗಾರರು ಎಲ್ಲರೂ ಕೂಡ ಸುಮಾರು ಜನ ಭಾಗವಹಿಸಿದ್ದಾರೆ. ಈ ಆಟೋ ಅನ್ನೋದಕ್ಕೆ ಒಂದು ಇತಿಹಾಸ ಇದೆ, ಅಷ್ಟು ಸಲೀಸಲ್ಲ. ಈ ಆಟೋ ಒಂದು ಶಂಕರ್ ನಾಗ್ ಅವರು ಹಾ ಇದಾರಲ್ಲ, ನಿಜ ಕೂಡ ಆಟೋ ಇಟ್ಕೊಂಡವರು ಆಟೋ ಚಾಲಕರೇನು ಸಲೀಸಲ್ಲ, ಅವರು ಕೂಡ ರಾಜರಿದ್ದಂಗೆ. ಕಷ್ಟ ಬೇಕು ಅಂದಾಗ ತಕ್ಷಣ ಸಿಕ್ಕೋದು ಯಾರಂದ್ರೆ ಆಟೋಗಳವರೇ. ನಿಮ್ಮನ್ನು ತುಂಬಾ ಗೌರವವಾಗಿ ನಾವು ಕೂಡ ನೋಡ್ಬೇಕಾಗ್ತದೆ. ಅದು ಸಹಿತ ಸ್ವಲ್ಪ ಕಷ್ಟಗಳು ಅವೆ, ಅದು ಕೂಡ ನಾವು ಒಂದು ಕಡೆ ಮಾತಾಡಬೇಕು. ಆಟೋ ಇಟ್ಕೊಂಡು ಆಟೋ ವೃತ್ತಿ ಮಾಡೋ ಸಂದರ್ಭದಲ್ಲಿ ಕೆಲವು ಪ್ರಾಬ್ಲಮ್ಸ್ ಕೂಡ ಫೇಸ್ ಮಾಡ್ತಾ ಇದ್ದೀರಿ ನೀವು, ಅದು ಕೂಡ ನನಗೆ ಗೊತ್ತಿದೆ. ಅದಕ್ಕೂ ಕೂಡ ನಾವೆಲ್ಲರೂ ಕೂಡ ಸಹಕಾರವನ್ನು ಕೊಡುತ್ತೆ ಕೆಲಸ ಆಟೋ ಚಾಲಕರಿಗೆ ಕೊಡಂಥದ್ದು, ನಾವು ಚಾಲ ಸಹಕಾರ ಕೊಡುವಂಥದ್ದು ನಾವು ಕೂಡ ಜವಾಬ್ದಾರಿ ವಹಿಸ್ಕೊಬೇಕಾಗ್ತದೆ. ಅವಾಗಲೇ ಅನಿಲ್ ಅವರು ಹೇಳ್ದಂಗೆ ನಮ್ಮ ಕೋಲಾರ ಮತ್ತೆ ಮಾಲೂರು ತುಂಬಾ ಫಾಸ್ಟ್ ಆಗಿ ಡೆವಲಪ್ ಆಗ್ತಾ ಇದೆ, ದೊಡ್ಡ ದೊಡ್ಡ ಇಂಡಸ್ಟ್ರೀಸ್ ಬರ್ತಾ ಇದೆ, ಮತ್ತೆ ಜನಸಂಪರ್ಕ ಹೆಚ್ಚಿಗೆ ಆಗ್ತಾ ಇದೆ, ವ್ಯವಹಾರಗಳು ಜಾಸ್ತಿ ಆಗ್ತಾ ಇದೆ, ಎಲ್ಲ ಬಿಸ್ನೆಸ್ಸು ಜಾಸ್ತಿ ಆಗ್ತಾ ಇದೆ. ಅದರಿಂದ ನಾವು ಆಟೋ ವೃತ್ತಿ ಒಂದೇ ಅಲ್ಲ, ಎಲ್ಲ ವೃತ್ತಿಯಲ್ಲಿರೋರು ಕೂಡ ಒಳ್ಳೆ ಒಳ್ಳೆ ಅವಕಾಶಗಳು ಕೋಲಾರ ಜಿಲ್ಲೆಯಲ್ಲಿ ಕೋಲಾರ ತಾಲೂಕು ಮತ್ತೆ ಮಾಲೂರು ತಾಲೂಕಲ್ಲಿ ಒಳ್ಳೆ ಅವಕಾಶಗಳು ಕೂಡ ಇದೆ. ನಾವು ಯಾವುದೇ ವೃತ್ತಿ ಮಾಡಿದರೂ ಕೂಡ ನಾವು ಕಾನೂನು ವ್ಯಾಪ್ತಿಯಲ್ಲಿ ನಾವೇನಿದೋ ಅದು ಮಾಡ್ಕೊಂಡು ಹೋದ್ರೆ ಅದು ಆಟೋನೇ ಅಲ್ಲ, ಯಾವುದೇ ವೃತ್ತಿ ಆಗಲಿ ನಮ್ಮನ್ನ ಯಾರೂ ಏನೂ ಮಾಡೋಕ್ಕಾಗಲ್ಲ. ವಿಶೇಷವಾಗಿ ನಾವು ಕಾನೂನಲ್ಲಿ ವಿಶೇಷವಾಗಿ ಅವಕಾಶ ಇರೋದನ್ನು ನಾವು ಮಾಡಿಕೊಂಡು ಮುಂದುವರಿಕೊಂಡು ಹೋಗ್ಬೇಕಾಗ್ತದೆ.
ಅಭಿನಂದಿಸುವಂತಹ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ.
ನಮ್ಮ ಕೋಲಾರ ಜಿಲ್ಲಾ ವಿಧಾನ ಪರಿಷತ್ ಸದಸ್ಯರಾದಂಥ ಅನಿಲ್ ಕುಮಾರ್ ಅಣ್ಣನವರಿಗೂ ಸಹ ನಮ್ಮ ಆಟೋ ಘಟಕದ ಪರವಾಗಿ ಒಂದು ಅಭಿನಂದಿಸುವ ಕಾರ್ಯಕ್ರಮ. ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂಥ ಮುನೇಗೌಡರಿಗೂ ಸಹ ನಮ್ಮ ಸಂಘದ ಪರವಾಗಿ ಅಭಿನಂದನೆ ಕಾರ್ಯಕ್ರಮ. ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದಂಥ ಮುನೇಗೌಡರಿಗೂ ಸಹ ನಮ್ಮ ಸಂಘದ ಪರವಾಗಿ ಅಭಿನಂದಿಸುವ ಕಾರ್ಯಕ್ರಮ. ಮತ್ತೆ ಐದು ಗ್ಯಾರಂಟಿಗಳ ಜಿಲ್ಲಾ ಅಧ್ಯಕ್ಷರಾದಂಥ ಶಿವಣ್ಣವ್ರು ಬಂದಿದ್ದಾರೆ ಕೋಲಾರಿಂದ, ಅವ್ರಿಗೂ ನಾನು ನಮ್ಮ ಸಂಘದ ಪರವಾಗಿ ಅಭಿನಂದಿಸುವಂಥ ಕಾರ್ಯಕ್ರಮ. ಮತ್ತೆ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ಹಿರಿಯರಾದಂಥ ಆನೆಪುರ ಹನುಮಂತಣ್ಣರಿಗೂ ನಾನು ನಮ್ಮ ಸಂಘದ ಪರವಾಗಿ ಒಂದು ಅಭಿನಂದಿಸುವ ಕಾರ್ಯಕ್ರಮ.
ಎಲ್ಲಾರು ಜೋರ ಚಪ್ಪಲೆ ಚಪ್ಪಾಳೆ ಹೊಡಿಬೇಕು ಪಾಪ.
ಜಗನ್ನಾಥಾಚಾರ್ಯವರಿಗೆ ನಮ್ಮ ಆಟೋ ಘಟಕದಿಂದ ಅಭಿನಂದಿಸಲಾಗಿದೆ. ಮತ್ತೊಬ್ಬ ಗ್ರಾಮ ಪಂಚಾಯಿತಿ ಸದಸ್ಯರು ಆನಂದ್ ನಾಯಕ್, ಸಮಾಜ ಸೇವಕರು
ಅಲ್ಲ, ಉಪಾಧ್ಯಕ್ಷನ್ ಸರಿ ಫಸ್ಟ್
ಯಾರು ತಿಮ್ಮಯ್ಯನವರು ಉಪಾಧ್ಯಕ್ಷರು.
ಈ ಕಡೆ ಬಂದ್ಬಿಡು ಪಾಪ, ಈ ಕಡೆ ಬಾ, ಈ ಕಡೆ ಮುಂದ್ಗಡೆ.
ಮುರಳಿಯವರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು. ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾದಂತಹ ಶಿವ ನಾರಾಯಣಿಯವರು ಮತ್ತೆ ಆಟೋ ಘಟಕದ ಗೌರವಾಧ್ಯಕ್ಷರು ದಯವಿಟ್ಟು ತಿಮ್ಮಯ್ಯ ನಾಯಕ್ ಅವರಿಗೆ ನಮ್ಮ ಆಟೋ ಘಟಕದ ವತಿಯಿಂದ ಅಭಿನಂದಿಸುವ ಕಾರ್ಯಕ್ರಮ. ಮುರಳಿಯವರು ದಯವಿಟ್ಟು, ಮುರಳಿಯಣ್ಣವರು ದಯವಿಟ್ಟು ವೇದಿಕೆಗೆ ಬರಬೇಕು.
ಚಿಕ್ಕಣ್ಣವ್ರೆ,
ಆಟೋ ಘಟಕ ಕರ್ನಾಟಕ ರಕ್ಷಣಾ ವೇದಿಕೆಯ ವತಿಯಿಂದ ಅಭಿನಂದಿಸುವ ಕಾರ್ಯಕ್ರಮ.
ನಮ್ಮ ಪುನೀತ್ ರಾಜ್ಕುಮಾರ್ ಆಟೋ ಚಾಲಕರ ಕ್ಷೇಮಾಭಿವೃದ್ಧಿ ಸಂಘ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆಯ ವತಿಯಿಂದ ಅಭಿನಂದಿಸುವ ಒಂದು ಕಾರ್ಯಕ್ರಮ.
ಕಾಣಿಸ್ತೈತೆ ನಿಮ್ಮ ಅಪ್ಪನ ಮಕ?
ಹಾಂ ಸರ್, ಆಯ್ತು ಆಯ್ತು.
ಈಗ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಅಭಿನಂದಿಸುವ ಕಾರ್ಯಕ್ರಮ. ಎದ್ದು ನಿಂತ್ಕೊಳ್ಳಿ ಸರ್.
ಹ್ಞೂ ಆಯ್ತು.
ನಮ್ಮ ತಾಲೂಕು ಪ್ರಧಾನ ಕಾರ್ಯದರ್ಶಿಯಾದಂಥ ಮಣಿಯವರಿಗೆ, ಎಂ ಎಸ್ ಮಣಿಯವರಿಗೆ ಒಂದು ಅಭಿನಂದಿಸುವ ಕಾರ್ಯಕ್ರಮ.
ಇದು ಯಾರು
ನಮ್ಮ ಜಿಲ್ಲಾ ಉಪಾಧ್ಯಕ್ಷರಾದಂತಹ ಕೊಪ್ಪ ಚಂದ್ರ ಅವರಿಗೆ ಒಂದು ನಮ್ಮ ಪುನೀತ್ ರಾಜ್ಕುಮಾರ್ ಆಟೋ ಚಾಲಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಅಭಿನಂದಿಸುವ ಕಾರ್ಯಕ್ರಮ.
ನಾಗರಾಜ್ ನಾಗರಾಜ್
ನಮ್ಮ ಚಂದ್ರು ಅವರಿಗೆ ಬ್ಲಾಕ್ ಶರ್ಟ್. ನಿಧಾನ ನಿಧಾನ, ಏ ನಿಧಾನ
ಬಾರ ಮುಂದೆ ಬಾರ.
ನಿಧಾನವಾಗಿ ಇದು ಮಾಡ್ರಿ.
ಮಾಜಿ
ಮತ್ತೆ ನಮ್ಮ ಸಂಘದ ಮತ್ತೊಬ್ಬ ಉಪಾಧ್ಯಕ್ಷರಾದಂಥ ಚಿರಂಜೀವಿ ನಾಯಕ್ ಅವರಿಗೆ ನಮ್ಮ ಸಂಘದ ಪರವಾಗಿ ಅಭಿನಂದಿಸುವ ಕಾರ್ಯಕ್ರಮ.
ಹಾಂ ಹಾಗೆ.
ಇದಾದ ನಂತರ ನಮ್ಮ ಹಿರಿಯ ಸದಸ್ಯರಾದಂಥ ಸುರೇಶ್ ರೆಡ್ಡಿ ಅವರಿಗೆ ನಮ್ಮ ಸಂಘದ ಮುಖಾಂತರವಾಗಿ ಒಂದು ಅಭಿನಂದಿಸುವ ಕಾರ್ಯಕ್ರಮ. ಆಮೇಲೆ ನಮ್ಮ ಮಾಲೂರು ಶಾಖೆಯ ಮುಖಂಡರಾದಂಥ ಅಮರ್ ನಾರಾಯಣ ಅವರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು.
ಕುಂಬಳಕಾಯಿ ಎಲ್ಲಿ? C D Nagaraj.
C D Nagaraju, Amar Narayan ಅವರು ದಯವಿಟ್ಟು ವೇದಿಕೆ ಮುಂಭಾಗ ಬರಬೇಕು.
ಏ, ಇಲ್ಲಿ ಕೂತ್ಕೊಳ್ರಪ್ಪ ನೀವು.
ಮಿಥುನ್ ಕೂತ್ಕೊಳ್ಳ. ಏ ಶಿವ, ಏ ಹೋಗ.
ಬಾರ.
ಮಂಜು ಬಾರೋ, ಯಾಕ ಅಭಿ ಎಲ್ಲ ಹಿಂದೆ ಹಿಂಗ್ ಲೈನಾಗಿ ನಿಂತ್ಕೊಳ್ಳಿ ಎಲ್ಲ.
ಶಾಲು ಹಾಕೊಂಬ ಫಸ್ಟ್. ಶಾಲು ಶಾಲು ಹಾಕ್ ಫಸ್ಟು. ನವೀನ್ ತೆಗಿಯೋದು. ನವೀನ್ ತೆಗಿ. ಏ ಬಾಪ ಮಂಜಣ್ಣ, ಕೂತ್ಕೊಂಬ. ನಿಂತ್ಕೊಳ್ರಿ.
ಎಲ್ಲ ನಿಂತ್ಕೊಳ್ಳಿ, ಎಲ್ಲ ನಿಂತ್ಕೊಳ್ಳಿ.
ಅಣ್ಣ ನಿಮ್ಗಲ್ಲ, ಇರು, ಅಲ್ಲೇ ಇರು.
ಸ್ವಲ್ಪ ಹಿಂಗ್ ಅಣ್ಣ, ಹಿಂಗ್ ಮಂಜು ಸ್ವಲ್ಪ ಹಿಂಗ್ ಬಾ ಗುರುಗಳೇ. ಆತದೆ ಬಿಡ, ತೆಗಿತಾವ್ರೆ, ಕೊಡ್ತಾರೆ. ಹಾಕ, ಏನಿದ್ರೆ ಅದು ಹಾಕಿ ಮುಗಿಸಿ.
ಹಂಗೆ ಇರ್ರಿ, ಆಮೇಲೆ ನಮ್ಮ ಗ್ರೂಪ್ ಎಲ್ಲ ಒಂದು ಫೋಟೋ ತಗೊಳ್ಳೋಣ. ಏ ಮಂಜಣ್ಣ ನಿಂತ್ಕೊಪ್ಪ.
ಲೋಕೇಣ ಹಾಕು, ಇಲ್ಲದೆ ಇರೋದಕ್ಕೆ ಮಣಿ ಹಾರ ಹಾಕು, ಇಲ್ಲ ಸಾಕು, ಏನ್ ತೊಂದರೆ ಇಲ್ಲ. ನಮ್ಮ ಸಂಘಟನೆ ಅಂತ ಏನು ತೊಂದರೆ ಇಲ್ಲ.
ಏ ಚಿರಂಜೀವಿ, ಆ ಶಾಲು ಕೊಡು. ಯಾವಿದಾವ ಕೊಡು.
ಲೋಕೇಣ
ಹಾಕ ಹಾಕ.
ಏ ಇರಪ್ಪ, ಹಾಕು ಹಾಕು.
ಸರಿ, ಎಲ್ಲ ಸಾಕು.
ಆಯ್ತಾ?
ನೀವು ಹೋಗ್ರಪ್ಪ ಹಿಂದೆ.
ಏ ಎಲ್ಲ ಹಿಂದೆ ಬರಪ್ಪ.
ಏ ಶಿವ, ನೀನು ಎದೋಳು, ಹಿಂದೆ ಬಾ, ಕಾಣಿಸಲ್ಲ. ಏನಾಯ್ತು?
ಗುರುಗಳೇ.
ಸರ್ ಪಾಪ ಅವ್ರ ಯಜಮಾನ್ರು ಬಂದಿಲ್ಲಲ್ಲ ಸರ್.
ಏ ಪ್ರಸನ್ನ, ಏ ಮುರ್ತೋಗಿತ್ತು, ಹೋಗು ಅಲ್ಲೋಗು, ಅಲ್ಲಿ ನಿಂತ್ಕೊ, ಹಿಂದೆ ನಿಂತ್ಕೊ, ಹೋಗು ಹೋಗು.
ಏ ಪಾಪ
ಮಿಥುನ್ ಬಾರ, ಇಡ್ತಿದ್ದೀನಿ. ನಾವ್ ನಾವ್ ಇರ್ತೀವಿ ಬಾ, ನಾನು ಮೊನ್ನೆ ಯಾರನ್ನೊಬ್ಬ. ಏ ಏ ಇಡ ಮನೆ
ಕ್ರಾಸ್ ಆಗಿ ನಿಂತ್ಕೊಳ್ಳಿ ಹಂಗೆ, ಹಂಗೆ ಕ್ರಾಸ್ ಆಗಿ ಮಂಜು, ಹಂಗೆ ಕ್ರಾಸ್ ಆಗಿ ನಿಂತ್ಕೊ ಹಿಂಗೆ.
ಮನೆ ಅಲ್ಲಿ ಬಾ, ಫೋಟೋ ಇಡು.
ನಾವ್ ಹೆಂಗ್ ತಿರುಗಿದೀರಿ ಹಂಗೆ ಸರ್.
ಏ ಐನೂರೇ ಬನ್ರಿ ಮೇಲೆ.
ನೀವು ಚಿರಂಜೀವಿ ಸರ್, ಎಲ್ಲ ಕ್ರಾಸು.
ಏ ಐನೂರನ್ನ ಫೋಟೋ ಇಡ್ತೀನಪ್ಪ ನೀವು.
ಇಲ್ಲಿ ಒಳಕ್ ಬಾಪ, ನೀ ತಿರುಗಿಸ್ಬಿಡು ಹಂಗೆ ಬಾಡಿನ ಹಂಗೆ
ಮನೆ ಬಾ ಇಲ್ಲಿ, ಬಾ ನೀನ್ ಬಾ ನೀನ್ ಬಾ, ಅವ್ನು ಹಿಡಿತಾ ಇದ್ದಾನೆ. ಏ, ಇಲ್ಲ ಬಾ, ಆಟೋ ಕಟ್ತಾರನ್ನೆಲ್ಲ ಕರಿ ಬರ.
ಸರ್. ಎಲ್ಲ ಅಲ್ಲಿ ಕುಳಿಸ್ಬಿಡಿ ಸರ್ ಮುಂದೆ, ಅಲ್ಲಿ ಎಲ್ಲ ಇಲ್ಲಿ ಮುಂದೆ ಮುಂದೆ ಕುತ್ಕೊಂಬಿಡಿ ಸರ್, ಎಲ್ಲ ಮುಂದೆ ಕುತ್ಕೊಂಬಿಡಿ. ಫೋಟೋ.
ಏ ಪ್ರಸನ್ನ ಬಾಪ.